Bigboss Kannada season ಹನ್ನೆರಡರ ಸ್ಪರ್ಧಿಗಳು ಮತ್ತೆ ಸೇರಿದ್ದಾರೆ. ಇದು ಸಾಮಾನ್ಯ ಗೆಟ್ ಟುಗೆದರ್ ಅಲ್ಲ. ಬಿಗ್ ಬಾಸ್ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲೂ ಸಖತ್ ಮನೋರಂಜನೆ ಇದೆ. ಕಾರ್ಯಕ್ರಮದ ಹೆಸರೇ ದೊಡ್ಡಮನೆ ಹಬ್ಬ. ಈ ಸಂದರ್ಭದ ವಿಡಿಯೋಗಳು Social ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. Bigboss Kannada season ಹನ್ನೆರಡು ಮುಗಿದು ಒಂದು ತಿಂಗಳ ಆಗ್ತಾ ಬಂತು. ಅದ್ಯಾಕೋ ಶೋ ಬಗ್ಗೆ ಹಾಗೂ ಸ್ಪರ್ಧಿಗಳ ಬಗ್ಗೆ ಇರೋ ಕ್ರೇಜ್ ಕಡಿಮೆನೇ ಆಗಿಲ್ಲ. ಹೀಗಾಗಿ ಕಲರ್ಸ್ ವಾಹಿನಿ ಹೊಸ ಶೋ ಒಂದನ್ನ ಮಾಡಿದ್ದು, ಈ ಒಂದು ಶೋಗೆ ದೊಡ್ಡಮನೆ ಹಬ್ಬ ಎಂದು ಹೆಸರಿಡಲಾಗಿದೆ. ಈ ಹಬ್ಬದಲ್ಲಿ ಭರ್ಜರಿ ಮನೋರಂಜನೆ ನೀಡಲು ಸ್ಪರ್ಧಿಗಳಂತೂ ಸಿಕ್ಕಾಪಟ್ಟೆ ಸಜ್ಜಾಗಿದ್ದಾರೆ. ಹೌದು, ಬಿಗ್ ಬಾಸ್ ಸ್ಪರ್ಧಿಗಳ ಜೊತೆ ಕಲರ್ಸ್ ವಾಹಿನಿಯವರು ಒಂದು ಒಪ್ಪಂದ ಮಾಡಿಕೊಂಡಿರ್ತಾರೆ. ಹೀಗಾಗಿ ಬಿಗ್ ಬಾಸ್ ಮುಗಿದ ಆರು ತಿಂಗಳವರೆಗೂ ಕಲರ್ಸ್ ವಾಹಿನಿ ಆಯೋಜನೆ ಮಾಡುವಂತಹ ಶೋಗಳಿಗೆ ಸ್ಪರ್ಧಿಗಳು ಬರಲೇಬೇಕು. ಈಗ ಬಿಗ್ ಬಾಸ್ ಮುಗಿದು ತಿಂಗಳ ಬಳಿಕ ಶೋ ಆಯೋಜನೆ ಮಾಡಲಾಗಿದ್ದು, ಬಹುತೇಕ ಎಲ್ಲ ಸ್ಪರ್ಧಿಗಳು ಹಾಜರಾಗಿದ್ದಾರೆ. ಈ ಒಂದು ಶೋ ಫೆಬ್ರವರಿ ಹದಿನಾಲ್ಕರಂದು ಸಂಜೆ ಆರು ಗಂಟೆಗೆ ಪ್ರಸಾರವಾಗಲಿದೆ. ಹೌದು, ಈ ಒಂದು ಶೋಗೆ ರಾಶಿಕಾ ಶೆಟ್ಟಿ, ರಕ್ಷಿತಾ ಶೆಟ್ಟಿ, ಜಾನ್ವಿ, ಅಶ್ವಿನಿ ಗೌಡ, ಗಿಲ್ಲಿ, ಕಾವ್ಯ, ರಘು, ಸೂರಜ್ ಸಿಂಗ್, ಡಾಗ್ ಸತೀಶ್ ಹೀಗೆ Bigboss Kannada season ಹನ್ನೆರಡರ ಕೆಲವು ಸ್ಪರ್ಧಿಗಳು ಈ ಒಂದು ಶೋಗೆ ಹಾಜರಾಗಿದ್ದಾರೆ. ಸದ್ಯ ವೈರಲ್ ಆಗಿರೋ ವಿಡಿಯೋದಲ್ಲಿ ಅಶ್ವಿನಿ ಹಾಗೂ ಗಿಲ್ಲಿ ನಟ ಅವರು ಒಂದೇ ವೇದಿಕೆಯನ್ನ ಹಂಚಿಕೊಂಡಿದ್ದು, ಈ ಮೊದಲು ಗಿಲ್ಲಿ ನಟ ಕಪ್ ಎತ್ತಿದ ಬಗ್ಗೆ ಅಶ್ವಿನಿ ಗೌಡ ಅವರು ಸಾಕಷ್ಟು ಮಾತನಾಡಿದ್ರು. ಗಿಲ್ಲಿಗೆ ಕಪ್ ಸಿಕ್ಕಿದ್ದು ಸರಿ ಇಲ್ಲ ಎಂದಿದ್ರು. ಇದು ಚರ್ಚೆಗೆ ಕಾರಣ ಆಗಿತ್ತು. ಇದಾದ ಬಳಿಕ ಇವರಿಬ್ಬರು ಮೊದಲ ಬಾರಿಗೆ ಒಂದೇ ವೇದಿಕೆಯನ್ನ ಹಂಚಿಕೊಂಡಿದ್ದಾರೆ. ಹೌದು, ಬಿಗ್ ಬಾಸ್ ಫಿನಾಲೆ ನಂತರ ಇದೇ ಮೊದಲ ಬಾರಿಗೆ ಗಿಲ್ಲಿ ಹಾಗೂ ಅಶ್ವಿನಿ ಗೌಡ ಅವರು ಮುಖಾಮುಖಿಯಾಗಿ ಭೇಟಿ ಮಾಡಿದ್ದು, ಗಿಲ್ಲಿ ಅವರು ಅಶ್ವಿನಿ ಹಾಗೂ ಜಾನ್ವಿಯವನ್ನ ನೋಡಿದ ಕೂಡಲೇ ಏನ್ರಿ ಕಿತಾಪತಿ ಹೆಂಗ್ಸ್ರೇ ಚೆನ್ನಾಗಿದ್ದೀರಾ ಎಂದು ಇಬ್ಬರನ್ನ ಕಾಲೆಳ್ದಿದ್ದಾರೆ. ಇದಕ್ಕೆ ಅಶ್ವಿನಿ ಅವರು ಕೂಡ ಅತ್ತೆ ಮಗ ಅತ್ತೆ ಮಗ ಅನ್ಕೊಂಡು ಗಿಲ್ಲಿ ಅವರನ್ನು ಕೂಡ ತುಂಬಾನೇ ಪ್ರೀತಿಯಿಂದ ಮಾತನಾಡಿಸಿದ್ದಾರೆ. ಇದಾದ ಬಳಿಕ ಗಿಲ್ಲಿ ಅವರು ಏನ್ರಿ ಮೀಡಿಯಾದಲ್ಲೆಲ್ಲ ನಿಮ್ದೇ ಫುಲ್ ಅವಳಿ, ನಿಮ್ದೇ ಎಲ್ಲ ವಾಯ್ಸ್ ಕೇಳ್ತಿದೆ ಜೋರಾಗಿ ಎಂದು ಅಶ್ವಿನಿ ಅವರಿಗೆ ಸಖತ್ತಾಗಿ ಟಕ್ಕರ್ ಕೊಟ್ಟಿದ್ದಾರೆ. ಇದಕ್ಕೆ ಅಶ್ವಿನಿಯವರು ನಿಮ್ಮಷ್ಟು ಏನು ಸದ್ದು ಮಾಡ್ತಾ ಇಲ್ಲ ಬಿಡಿ ಎಂದು ಹೇಳಿದ ಕೂಡಲೇ ಗಿಲ್ಲಿಯವರು ಏನ್ ಮಾಡೋದು, ನಮಗೆ ಅಭಿಮಾನಿಗಳು ಜಾಸ್ತಿ, ಅವರೇ ನನ್ನ ಗೆಲ್ಸಿದ್ದು, ಕೊನೆಗೂ ನಿಮ್ಮ ಮುಂದೆ ನಾನು ಗೆದ್ಬಿಟ್ಟೆ, ನೀವು ಸೋತ್ಬಿಟ್ರಿ ಎಂದು ಅಶ್ವಿನಿಯವರಿಗೆ ಸಖತ್ತಾಗಿ ಉರ್ಸಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ಅಶ್ವಿನಿ ಅವರು ಸಾಕಷ್ಟು ಬಾರಿ ಗಿಲ್ಲಿಗೆ ನಿನ್ನ ಮನೆಗೆ ಕಳಿಸಿ ನಾನು ಮನೆಗೆ ಹೋಗೋದು, ಈ ಬಾರಿ ನಾನೇ ಕಪ್ಪು ಗೆಲ್ಲೋದು ಎಂದೆಲ್ಲ ಸ್ಟೇಟ್ಮೆಂಟ್ ಅನ್ನ ಕೊಡ್ತಿದ್ರು. ಅಷ್ಟೇ ಅಲ್ಲ, ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಬಳಿಕವೂ ಕೂಡ ವೋಟಿಂಗ್ ರಿಸಲ್ಟ್ನಲ್ಲಿ ನನಗೆ ಅತಿ ಹೆಚ್ಚು ವೋಟ್ ಬಂದಿದೆ, ಈ ಸೀಸನ್ ವಿನ್ನರ್ ನಾನಾಗಬೇಕಿತ್ತು, ಗಿಲ್ಲಿಯನ್ನ ವಿನ್ ಮಾಡಿಸಿದ್ದಾರೆ, ನನಗೆ ಮೋಸ ಆಗಿದೆ ಎಂದೆಲ್ಲ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಸಿಕ್ಕಾಪಟ್ಟೆ ಸದ್ದನ್ನ ಮಾಡ್ತಾ ಇದ್ರು. ಇದಾದ ಬಳಿಕ ಗಿಲ್ಲಿ ಪರ ನಿಂತು ರಘು, ರಕ್ಷಿತಾ ಶೆಟ್ಟಿ, ಸೂರಜ್ ಸಿಂಗ್, ಕಾವ್ಯ, ಸ್ಪಂದನ, ಧನುಷ್ ಹೀಗೆ ಕೆಲವು ಸಹ ಸ್ಪರ್ಧಿಗಳು ಗಿಲ್ಲಿ ವಿರುದ್ಧವಾಗಿ ಮಾತನಾಡಿದ್ದಕ್ಕೆ ಅಶ್ವಿನಿ ಅವರಿಗೆ ಗ್ರಹಚಾರವನ್ನ ಬಿಡಿಸಿದ್ರು. ಅಷ್ಟೇ ಅಲ್ಲ ಅಷ್ಟೇ ಅಲ್ಲ ಸ್ವತಃ ಕಿಚ್ಚ ಸುದೀಪ್ ಅವರೇ ಅಶ್ವಿನಿ ಅವರ ಬಗ್ಗೆ ಗರಂ ಆಗಿದ್ರು. ಇಷ್ಟೊಂದೆಲ್ಲ ಗಾಸಿಪ್ ಮಾಡ್ಕೊಂಡ ಅಶ್ವಿನಿ ಅವರು ಇಷ್ಟು ದಿನ ಸೈಲೆಂಟ್ ಆಗಿದ್ರು. ಇದೀಗ ದೊಡ್ಡಮನೆ ಹಬ್ಬ ಎನ್ನುವ ಕಾರ್ಯಕ್ರಮಕ್ಕೆ ಕಾಲಿಟ್ಟಿದ್ದು ಅಶ್ವಿನಿಯವರನ್ನ ನೋಡಿ ಗಿಲ್ಲಿಯವರಂತೂ ಸಿಕ್ಕಾಪಟ್ಟೆ ಗೋಳೈಕೊಂಡಿದ್ದಾರೆ. ಅಶ್ವಿನಿಯವರು ಹೇಳಿರುವಂತಹ ಪ್ರತಿ ಮಾತಿಗೆ ಸಖತ್ತಾಗಿ ಕೌಂಟರ್ ಕೊಡ್ತಾ ಅಶ್ವಿನಿಯವರಿಗೆ ಸಖತ್ತಾಗಿ ಉರಿಸಿದ್ದಾರೆ ಅಂತಾನೆ ಹೇಳ್ಬೋದು. ಹೌದು, ಈ ಒಂದು ಶೋ ಶಿವರಾತ್ರಿಯಂದು ಫೆಬ್ರವರಿ ಹದಿನಾಲ್ಕು ಹಾಗೂ ಹದಿನೈದರಂದು ಟೆಲಿಕಾಸ್ಟ್ ಆಗಲಿದೆ. Big Bigg Boss Kannada season ಹನ್ನೆರಡರ ಸ್ಪರ್ಧಿಗಳು ಇನ್ನಷ್ಟು ಮನೋರಂಜನೆಯನ್ನ ನೀಡಲು ಇದೀಗ ಸಜ್ಜಾಗಿದ್ದಾರೆ. ಈ ಒಂದು ವಿಡಿಯೋಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ಗಿಲ್ಲಿ ಹಾಗೂ ಅಶ್ವಿನಿಯವರ ನಡುವೆ ಮಾತಿನ ಚಕಮಕಿ ನಡೀತಾ ಇತ್ತು. ಇದೀಗ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಬಳಿಕವೂ ಕೂಡ ಗಿಲ್ಲಿ ಅವರು ಅಶ್ವಿನಿಯವರಿಗೆ ಸಖತ್ತಾಗಿ ಕೌಂಟರ್ಗಳನ್ನ ಕೊಡ್ತಾ ಇದ್ದು ಇನ್ನಷ್ಟು ಅಶ್ವಿನಿಯವರಿಗೆ ಉರಿಸಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಸ್ಪರ್ಧಿಗಳ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.